ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಸುದ್ದಿ ಮತ್ತು ಹೊಸ ಮಾಹಿತಿ. ಏನು ಹೊಸ ಮಾಹಿತಿ ಅಂತಂತಂದರೆ, ಯಾರೆಲ್ಲ ಹಿಂದುಳಿದ ವರ್ಗಕ್ಕೆ ಸೇರಿದಿರಿ ಅವೆಲ್ಲ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಹಿಂದುಳಿದ ವರ್ಗದ ಇಲಾಖೆ ಭಾರತೀಯ ಸೇನೆಗೆ ಸೇರಬಯಸುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ದೈಹಿಕ ಮತ್ತು ಪರೀಕ್ಷೆ ತರಬೇತಿ ನೀಡುವುದಾಗಿ ಪ್ರಕಟಣೆ ನೀಡಿದೆ. ಹಾಗಾಗಿ 2024-25ನೇ ಸಾಲಿನ ಅರ್ಜಿಯನ್ನು ಈಗಾಗಲೇ ಕರೆದಿದ್ದಾರೆ. ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತಂತಂದರೆ, OBCಯಲ್ಲಿ ಬರುವಂತಹ ಪ್ರವರ್ಗ 1, 2A, 3B, 2B ಅವರು ಕೂಡ ಅರ್ಜಿಯನ್ನು ಇಲ್ಲಿ ಸಲ್ಲಿಸಬಹುದು. ಮುಖ್ಯವಾಗಿ ಕನಿಷ್ಠ ವಿದ್ಯಾರ್ಹತೆಯನ್ನು ಆ ವಿದ್ಯಾರ್ಥಿ ಹೊಂದಿರಬೇಕಾಗುತ್ತೆ. 10ನೇ ತರಗತಿ ಪಾಸಾಗಿರಬೇಕಾಗುತ್ತೆ. ಪ್ರತಿ ವಿಷಯದಲ್ಲಿ 33% ಅಂಕಗಳನ್ನು ತೆಗೆದು ಜೊತೆಗೆ 45ರಷ್ಟು ಪರ್ಸೆಂಟೇಜೊಂದಿಗೆ ಅವನು ಉತ್ತೀರ್ಣನಾಗಿರಬೇಕು. ವಯೋಮಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ತರಬೇತಿ ನೀಡುವಂಥ ಸ್ಥಳವನ್ನು ಕೂಡ ಇಲ್ಲಿ ಮಾಹಿತಿಗಾಗಿ ಕೊಟ್ಟಿದ್ದಾರೆ. ಮುಂದುವರೆದು ಇಲ್ಲಿ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕನ್ನು ಬಳಸಿ ಅಲ್ಲಿ ನೀವು ಅರ್ಜಿ ನಮೂನೆಯನ್ನು ಅಥವಾ ಅರ್ಜಿಯನ್ನು ಡೌನ್ಲೋಡ್ ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಹಚ್ಚಿ ಅಥವಾ ಸೇರಿಸಿ ಅದನ್ನು ಹಿಂದುಳಿದ ವರ್ಗಗಳ ಇಲಾಖೆಗೆ ನೀವು ಅಗತ್ಯವಾಗಿ ನೀಡಬೇಕಾಗುತ್ತೆ. ಇನ್ನು ಹೆಚ್ಚುವರಿ ಮಾಹಿತಿಗಳಿಗಾಗಿ ನಾವು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿರ್ತೀವಿ. ಅಂದರೆ ವಿಭಾಗವಾರು ದಕ್ಷಿಣ ಕನ್ನಡ ಜಿಲ್ಲೆ ಆಗ್ಬೋದು, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಅಂದರೆ ತರಬೇತಿ ನೀಡುವಂಥ ಸ್ಥಳಗಳ ಮಾಹಿತಿಯ ನಂಬರ್ ಕೂಡ ಇಲ್ಲಿ ಕೊಟ್ಟಿರ್ತೀವಿ. ನೀವುಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿಯನ್ನು ಪಡಿಬಹುದು. ಯಾವ್ಯಾವ ಕೆಟಗರಿ ಎಷ್ಟೆಷ್ಟು ಪರ್ಸೆಂಟೇಜಲ್ಲಿ ನಾವು ಆಯ್ಕೆ ಮಾಡಲಾಗುತ್ತೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಫಿಸಿಕಲ್ಲು ಮತ್ತು ಎಕ್ಸಾಮ್ ಎರಡೂ ತರಬೇತಿಯನ್ನು ಉಚಿತವಾಗಿ ವಸತಿ ಸಹಿತವಾಗಿ ನೀಡುವುದಾಗಿ ಪತ್ರಿಕಾ ಪ್ರಕಟಣೆಯಲ್ಲಿ ಹಿಂದುಳಿದ ವರ್ಗದ ಇಲಾಖೆ ತಿಳಿಸಿದೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇಂಥ ಸಂಪೂರ್ಣ ಮಾಹಿತಿ ನಿರಂತರವಾಗಿ ನಾವು ಪ್ರಸಾರ ಮಾಡ್ತಾನೆ ಇರ್ತೀವಿ ಈ ಚಾನಲ್ ಮುಖಾಂತರ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಹೆಚ್ಚು ಹೆಚ್ಚು ಜನರಿಗೆ ಮಾಹಿತಿ ತಲುಪಿಸುವ ಮುಖಾಂತರ ನೀವೊಂದು ಸೋಷಿಯಲ್ ಸರ್ವಿಸಿಗೆ ಅಣಿ ಮಾಡಿ ಅಂತ ಈ ಮೂಲಕ ಹೇಳ್ತೀವಿ. ಕೊನೆಯ ದಿನಾಂಕವನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೀವಿ. ಜುಲೈ 10ನೇ ತಾರೀಕು ಆಗಿರುತ್ತೆ ಅಂತ ಹೇಳ್ಬೋದು.